ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ 19ನೆಯ ದಿವಸದ ವ್ರತಕಥಾಶ್ರವಣ. ಇದರಲ್ಲಿ ಚಾತುರ್ಮಾಸ ವ್ರತ ಪ್ರಭಾವ ನಿರೂಪಣೆ. ಈ ರೀತಿಯಾಗಿ ನೈಮಿಷಾರಣ್ಯದಲ್ಲಿ ಮಹಾಮುನಿಗಳೆಲ್ಲರೂ ಸೇರಿ ಚಿದಾನಂದನನ್ನು ಸ್ತೋತ್ರ ಮಾಡಿದ ಬಳಿಕ ಜ್ಞಾನಸಿದ್ಧನೆಂಬ ಒಬ್ಬ ಮಹಾಯೋಗಿ, ಓ ದೀನಬಾಂಧವ, ವೇದವೇದ್ಯನೆಂದು, ವೇದವ್ಯಾಸನೆಂದು, ಅದ್ವಿತೀಯನೆಂದು, ಸೂರ್ಯಚಂದ್ರರುಗಳೇ ನೇತ್ರಗಳುಳ್ಳವನೆಂದು, ಸರ್ವಾಂತರ್ಯಾಮಿಯೆಂದು, ಬ್ರಹ್ಮರುದ್ರ ದೇವೇಂದ್ರಾದಿಗಳಿಂದ ಸರ್ವದಾ ಪೂಜಿತನೆಂದು, ನಿತ್ಯನೆಂದು, ನಿರಾಕಾರನೆಂದು ಸಕಲ ಜನರಿಂದ ಸ್ತುತಿಸಲ್ಪಡುತ್ತಿರುವ ಓ ಮಾಧವ, ನಿನಗೆ ನಮ್ಮ ಹೃತ್ಪೂರ್ವಕ ನಮಸ್ಕಾರಗಳು. ಸಕಲ ಜೀವಕೋಟಿಗೆ ಆಧಾರಭೂತನಾದ ಓ ನಂದನಂದನ, ನಮ್ಮ ಸ್ವಾಗತವನ್ನು ಸ್ವೀಕರಿಸು. ನಿನ್ನ ದರ್ಶನ ಭಾಗ್ಯದಿಂದ ನಾವು, ನಮ್ಮ ಆಶ್ರಮಗಳು, ನಮ್ಮ ನಿವಾಸ ಸ್ಥಳಗಳು ಎಲ್ಲವೂ ಪಾವನವಾಯಿತು. ಓ ದಯಾಮಯ, ನಾವು ಈ ಸಂಸಾರ ಬಂಧನದಿಂದ ಹೊರಬರಲಾಗುತ್ತಿಲ್ಲ. ನಮ್ಮನ್ನು ಉದ್ಧಾರ ಮಾಡು. ಮನುಷ್ಯ ಎಷ್ಟೇ ಪುರಾಣಗಳನ್ನು ಓದಿದರೂ, ಎಷ್ಟೇ ಶಾಸ್ತ್ರಗಳನ್ನು ಕೇಳಿದರೂ ನಿನ್ನ ದಿವ್ಯ ದರ್ಶನವನ್ನು ಪಡೆಯಲಾರ. ನಿನ್ನ ಭಕ್ತರಿಗೆ ಮಾತ್ರವೇ ನೀನು ಗೋಚರನಾಗುತ್ತೀಯೆ. ಓ ಗಜೇಂದ್ರ ರಕ್ಷಕ, ಉಪೇಂದ್ರ, ಶ್ರೀಧರ, ಹೃಷಿಕೇಶ, ನಮ್ಮನ್ನು ಕಾಪಾಡು ಎಂದು ಮೈಮರೆತು ಸ್ತೋತ್ರ ಮಾಡಿದಾಗ ಶ್ರೀಹರಿ ಕಿರುನಕ್ಕು, ಜ್ಞಾನಸಿದ್ಧ, ನಿನ್ನ ಸ್ತೋತ್ರ ವಚನಕ್ಕೆ ನಾನು ತುಂಬ ಸಂತಸನಾಗಿದ್ದೇನೆ. ನಿನಗಿಷ್ಟವಾದ ವರವನ್ನು ಕೋರಿಕೊಳ್ಳುವಂತೆ ಹೇಳಿದನು. ಆಗ ಜ್ಞಾನಸಿದ್ಧನು, ಪ್ರದ್ಯುಮ್ನ, ನಾನು ಈ ಸಂಸಾರ ಸಾಗರದಿಂದ ವಿಮುಕ್ತನಾಗಲಾರದೆ ಶ್ಲೇಷದಲ್ಲಿ ಬಿದ್ದ ನೊಣದಂತೆ ನರಳಾಡುತ್ತಿದ್ದೇನೆ. ಆದ್ದರಿಂದ ನಿನ್ನ ಚರಣ ಕಮಲಗಳ ಮೇಲೆ ನಿನ್ನ ಧ್ಯಾನವಿರುವಂತೆ ಅನುಗ್ರಹಿಸು, ಬೇರೇನೂ ನನಗೆ ಬೇಕಿಲ್ಲವೆಂದು ಬೇಡಿಕೊಂಡನು. ಆಗ ಶ್ರೀಮನ್ನಾರಾಯಣನು, ಓ ಜ್ಞಾನಸಿದ್ಧನೇ, ನಿನ್ನ ಕೋರಿಕೆಯಂತೆಯೇ ವರ ಕೊಟ್ಟಿದ್ದೇನೆ. ಅಷ್ಟೇ ಅಲ್ಲದೆ ಇನ್ನೊಂದು ವರವನ್ನು ಕೂಡ ಕೋರಿಕೋ, ಕೊಡುತ್ತೇನೆ. ಈ ಲೋಕದಲ್ಲಿ ಅನೇಕ ಜನ ಕೆಟ್ಟವರಾಗಿ, ಬುದ್ಧಿಹೀನರಾಗಿ ಅನೇಕ ಪಾಪಕರ್ಮಗಳನ್ನು ಮಾಡುತ್ತಿದ್ದಾರೆ. ಅಂತಹವರ ಪಾಪಗಳು ಹೋಗುವುದಕ್ಕಾಗಿ ಒಂದು ವ್ರತವನ್ನು ಕಲ್ಪಿಸುತ್ತಿದ್ದೇನೆ. ಆ ವ್ರತವನ್ನು ಸಕಲ ಜನಗಳೂ ಆಚರಿಸಬಹುದು. ಸಾವಧಾನದಿಂದ ಕೇಳು. ನಾನು ಆಷಾಢ ಶುದ್ಧ ಏಕಾದಶಿಯ ದಿನ ಲಕ್ಷ್ಮೀದೇವಿ ಸಹಿತನಾಗಿ ಕ್ಷೀರಸಮುದ್ರದಲ್ಲಿ ಶೇಷಶಯನದ ಮೇಲೆ ಪವಡಿಸುತ್ತೇನೆ. ಮತ್ತೆ ಕಾರ್ತೀಕ ಶುದ್ಧ ಏಕಾದಶಿಯ ದಿನ ನಿದ್ರೆಯಿಂದ ಎಚ್ಚರಗೊಳ್ಳುತ್ತೇನೆ. ಈ ದಿನ ಈ 4 ಮಾಸಗಳಿಗೆ ಚಾತುರ್ಮಾಸವೆಂದು ಹೆಸರು. ಈ ಕಾಲದಲ್ಲಿ ಮಾಡುವ ವ್ರತಗಳು ನನಗೆ ಬಹಳ ಪ್ರೀತಿಕರ. ಈ ವ್ರತವನ್ನು ಮಾಡುವವರ ಸಕಲ ಪಾಪಗಳೂ ನಶಿಸಿ ಅವರು ನನ್ನ ಸನ್ನಿಧಿಗೆ ಬರುತ್ತಾರೆ. ಈ ಚಾತುರ್ಮಾಸದಲ್ಲಿ ವ್ರತವನ್ನು ಮಾಡದವರು ನರಕರೂಪದಲ್ಲಿ ಬೀಳುತ್ತಾರೆ. ಬೇರೆಯವರಿಂದಲೂ ಕೂಡ ಆಚರಿಸುವಂತೆ ಮಾಡಬೇಕು. ಇದರ ಮಹಿಮೆ ಅರಿತಿದ್ದರೂ ಸಹ ವ್ರತವನ್ನು ಮಾಡದವರಿಗೆ ಬ್ರಹ್ಮಹತ್ಯಾದಿ ಪಾತಕಗಳು ಬರುವುದು. ವ್ರತ ಮಾಡಿದವರಿಗೆ ಜನ್ಮ ಜರ ವ್ಯಾಧಿಗಳಿಂದ ಏರ್ಪಡುವ ಬಾಧೆಗಳಿರುವುದಿಲ್ಲ. ಇದಕ್ಕೆ ನಿಯಮಿತವಾಗಿ ಆಷಾಢ ಶುದ್ಧ ದಶಮಿ ಮೊದಲು ಶಾಕಾಹಾರ, ಶ್ರಾವಣ ಶುದ್ಧ ದಶಮಿ ಮೊದಲು ಮೊಸರು, ಭಾದ್ರಪದ ಶುದ್ಧ ದಶಮಿ ಮೊದಲು ಹಾಲು, ಆಶ್ವೀಜ ಶುದ್ಧ ದಶಮಿ ಮೊದಲು ಬೇಳೆ ಪದಾರ್ಥಗಳನ್ನು ವಿಸರ್ಜಿಸಬೇಕು. ನನ್ನಲ್ಲಿ ಭಕ್ತಿಯುಳ್ಳವರನ್ನು ಪರೀಕ್ಷಿಸುವುದಕ್ಕಾಗಿಯೇ ನಾನು ಹೀಗೆ ಶೇಷಶಯನಾಗಿ ನಿದ್ರೆ ಮಾಡುತ್ತಿರುತ್ತೇನೆ.
ಈಗ ನೀನು ಮಾಡಿದ ಸ್ತೋತ್ರವನ್ನು ತ್ರಿಸಂಧ್ಯಗಳಲ್ಲಿ ಭಕ್ತಿ ಶ್ರದ್ಧೆಗಳಿಂದ ಪಠಿಸಿದವರು ನನ್ನ ಸನ್ನಿಧಿಗೆ ಖಂಡಿತವಾಗಿಯೂ ಬರುತ್ತಾರೆ ಎಂದು ಶ್ರೀಮನ್ನಾರಾಯಣನು ಮುನಿಗಳಿಗೆ ಬೋಧಿಸಿ ಶ್ರೀ ಮಹಾಲಕ್ಷ್ಮಿಯೊಂದಿಗೆ ಒಡಗೂಡಿ ಕ್ಷೀರಸಾಗರಕ್ಕೆ ಹೋಗಿ ಶೇಷತಲ್ಪದ ಮೇಲೆ ಪವಡಿಸಿದನು. ವಸಿಷ್ಠ ಮಹರ್ಷಿ ಜನಕ ಮಹಾರಾಜನನ್ನು ಕಂಡು, ರಾಜ, ಈ ರೀತಿಯಾಗಿ ಮಹಾವಿಷ್ಣು ಜ್ಞಾನಸಿದ್ಧಿ ಮುಂತಾದ ಮುನಿಗಳಿಗೆ ಚಾತುರ್ಮಾಸ ವ್ರತ ಮಹಿಮೆಯನ್ನು ಉಪದೇಶಿಸಿದನು. ಈ ವೃತ್ತಾಂತವನ್ನು ಅಂಗೀರಸ ಮಹರ್ಷಿ ಧನಲೋಭನಿಗೆ ಅರುಹಿದನು. ನಾನು ನಿನಗೆ ಹೇಳಿದೆನಾದರೂ ಈ ವ್ರತವನ್ನು ಆಚರಿಸುವುದಕ್ಕೆ ಸ್ತ್ರೀ ಪುರುಷ ಭೇದವಿಲ್ಲ, ಎಲ್ಲ ಜಾತಿಗಳವರೂ ಮಾಡಬಹುದು. ಶ್ರೀಮನ್ನಾರಾಯಣನ ಉಪದೇಶ ಪ್ರಕಾರ ಮುನಿಪುಂಗವರೆಲ್ಲರೂ ಈ ಚಾತುರ್ಮಾಸ ವ್ರತವನ್ನಾಚರಿಸಿ ಧನ್ಯರಾಗಿ ವೈಕುಂಠಕ್ಕೆ ತೆರಳಿದರು. ಇತಿ ಶ್ರೀ ಸ್ಕಾಂದ ಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತಿಕೇಯ ಮಹಿಮೆಯಲ್ಲಿನ 19ನೆಯಲ್ಲಿನ ವ್ರತಕಥೆಯು ಸಮಾಪ್ತಿಯಾದುದು.